ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಪ್ರೀತಿಯ ನಮಸ್ಕಾರಗಳು.
ಇನ್ನೊಬ್ಬರನ್ನು ದ್ವೇಷಿಸುವುದರಲ್ಲಿ ಕಾಲ ಕಳೆಯಬೇಡಿ. ಈ ಜೀವನ ತುಂಬ ಚಿಕ್ಕದ್ದು. ಏಕೆಂದರೆ ನಮ್ಮ ಪಯಣ ಎಲ್ಲಿ ಎಂದು ನಮಗೇ ಆಗಲಿ ನಮ್ಮವರಿಗೇ ಆಗಲಿ ಯಾರಿಗೂ ತಿಳಿದಿಲ್ಲ. ಮುಂದುವರೆಯಲು ಪ್ರಯತ್ನಿಸಿದವನಿಗೆ ಸಹಾಯ ಮಾಡಿ, ಆಗ ನಿಮ್ಮ ಅಭಿವೃದ್ಧಿಗೆ ಮತ್ತೊಬ್ಬರು ಸಹಾಯ ಮಾಡುತ್ತಾರೆ. ಸೋಲು ಎನ್ನುವುದು ಜೀವನದ ಒಂದು ಅವಿಭಾಜ್ಯ ಅಂಗ. ಸೋಲದೇ ಇದ್ದರೆ ನೀವು ಯಾವತ್ತೂ ಕಲಿಯುವುದಕ್ಕೆ ಸಿಗುವುದಿಲ್ಲ. ಕಲಿಯದೇ ಇದ್ದರೆ ನೀವು ಯಾವತ್ತಿಗೂ ಬದಲಾಗುವುದಿಲ್ಲ. ಬದಲಾಗದೇ ಇದ್ದರೆ ಬದುಕಿನಲ್ಲಿ ನಿಂತ ನೀರಾಗುತ್ತೀರಾ. ಸೋಲು ಬದುಕಿನ ಅಂತ್ಯ ಎಂದು ಭಾವಿಸಬೇಡಿ. ವಾಸ್ತವ ಹೇಗಿದೆಯೋ ಹಾಗೆ ಅದನ್ನು ಎದುರಿಸಿ. ಅದು ಹೀಗಿರಬೇಕು ಹಾಗಿರಬೇಕು ಅಂತ ಅಂದುಕೊಳ್ಳುವುದು ವ್ಯರ್ಥ. ವಾಸ್ತವ ಎಷ್ಟೇ ಕೆಟ್ಟದಾಗಿದ್ದರೂ ಅದನ್ನು ಸಹನೀಯಗೊಳಿಸುವುದು ಬದುಕಿನಲ್ಲಿ ಅಡಗಿರುವ ನಿಜವಾದ ಸ್ವಾರಸ್ಯ. ಸುಳ್ಳು ಅನ್ನುವ ಕೆಂಡ ಸುಟ್ಟು ಬೂದಿಯಾಗಲೇಬೇಕು. ಸತ್ಯ ಅನ್ನುವ ಮಾಣಿಕ್ಯ ಹೊಳಪು ನೀಡಲೇಬೇಕು. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು. ಜೀವನದಲ್ಲಿ ನಾವು ಒಬ್ಬ ಮನುಷ್ಯನಾಗಿ ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳಬೇಕು. ನೋವು ಕೊಟ್ಟವರೇ ನಿಮಗೆ ಮಾರ್ಗದರ್ಶಕರು, ನಂಬಿಸಿ ಮೋಸ ಮಾಡಿದವರೇ ನಿಮಗೆ ಗುರುಗಳು, ಕಷ್ಟ ಕೊಟ್ಟವರೇ ನಿಮಗೆ ಹಿತೈಷಿಗಳು, ಅವಮಾನ ಮಾಡಿದವರೇ ನಿಮಗೆ ಸ್ಫೂರ್ತಿದಾತರು, ಕಾಲು ಎಳೆದವರೇ ನಿಮಗೆ ಶಕ್ತಿದಾತರು, ತಿರಸ್ಕಾರ ಮಾಡಿದವರೇ ನಿಮಗೆ ಪುರಸ್ಕೃತರು, ಹಂಗಿಸಿದವರೇ ನಿಮಗೆ ಅನ್ನದಾತರು. ಇವೆಲ್ಲಕ್ಕಿಂತ ಮಿಗಿಲಾಗಿ ನಿಮಗೆ ಪ್ರೀತಿ ಕೊಟ್ಟವರೇ ನಿಮ್ಮ ದೇವರು. ಹಾಗಾಗಿ ಈ ಜಗತ್ತಿನಲ್ಲಿ ನಿಮಗೆ ಯಾರೂ ಶತ್ರುಗಳಿಲ್ಲ. ನಿಮಗೆ ಯಾರು ಶತ್ರುಗಳು ಇದ್ದಾರೆ ಎಂದು ಯಾವತ್ತಿಗೂ ನೊಂದುಕೊಳ್ಳಬೇಡಿ. ಇವರೆಲ್ಲ ನಿಮಗೆ ಮಾರ್ಗದರ್ಶಕರು. ನಿಮ್ಮ ಜಾತಿಯಿಂದ ಆಗಲಿ ನಿಮ್ಮ ಧರ್ಮದಿಂದ ಆಗಲಿ ನೀವು ದೊಡ್ಡವರಾಗುವುದಿಲ್ಲ. ನೀವು ಮಾಡುವ ದಾನ ಧರ್ಮ ಅಥವಾ ನಡೆದುಕೊಳ್ಳುವ ರೀತಿಯ ಮೇಲೆ ನೀವು ದೊಡ್ಡವರಾಗುತ್ತೀರಾ. ಬದುಕನ್ನು ಪ್ರೀತಿಸುತ್ತಾ ಸಾಗಿ, ಬದುಕು ನಮ್ಮನ್ನು ಪ್ರೀತಿಸುತ್ತದೆ. ಸೋಲನ್ನು ನಗು ನಗುತ್ತಾ ಸ್ವಾಗತಿಸಿ, ಗೆಲುವು ನಮ್ಮನ್ನು ಸ್ವಾಗತಿಸುತ್ತದೆ.
ಈ ಜಗತ್ತಿನಲ್ಲಿ ಯಾರನ್ನು ಯಾರಿಂದಲೂ ತುಳಿಯುವುದಕ್ಕೆ ಸಾಧ್ಯವಿಲ್ಲ. ಆದರೆ ತುಳಿಯುವವರ ಮುಂದೆ ತಲೆ ಎತ್ತಿ ನಡೆಯುತ್ತೇನೆ ಎಂಬ ಹಠ ನಿಮ್ಮಲ್ಲಿ ಇರಲಿ. ಒಬ್ಬರ ನೋವಿಗೆ ಕಾರಣರಾದವರು ಮುಂದೆ ನೋವನ್ನೇ ಅನುಭವಿಸುತ್ತಾರೆ. ಏಕೆಂದರೆ ರಾಗಿ ಬಿತ್ತನೆಯಲ್ಲಿ ರಾಗಿಯನ್ನೇ ಕೊಡುವುದು ವಿನಃ ಅಕ್ಕಿಯನ್ನು ಅಲ್ಲ. ಹಣ ಎಂಬುವುದು ಉಪ್ಪಿನಂತೆ, ಕಡಿಮೆ ತಿಂದರೆ ರುಚಿ, ಹೆಚ್ಚು ತಿಂದರೆ ದಾಹ. ಜೀವನದ ದೊಡ್ಡ ದುರಂತ ಏನು ಅಂದರೆ ನಮಗೆ ವಯಸ್ಸು ಬೇಗ ಆಗುತ್ತದೆ, ಜ್ಞಾನೋದಯ ತಡವಾಗಿ ಆಗುತ್ತದೆ. ಅಪಾಯಗಳು ಎದುರಾಗದಿರಲಿ ಅಂತ ದೇವರನ್ನು ಪ್ರಾರ್ಥಿಸುವುದಕ್ಕಿಂತ ಅಪಾಯಗಳನ್ನು ಎದುರಿಸುವಂತಹ ಶಕ್ತಿ ಕೊಡು ಭಗವಂತ ಅಂತ ದೇವರಲ್ಲಿ ಪ್ರಾರ್ಥಿಸಿ. ಯಾವುದೇ ಸಂದರ್ಭದಲ್ಲಿ ನಿಮ್ಮ ಜೀವನದ ಸ್ಥಾನಮಾನವನ್ನು ಬೇರೆಯವರಿಗೆ ಹೋಲಿಸಿಕೊಳ್ಳಬೇಡಿ. ಹೋಲಿಸಿಕೊಂಡರೆ ಸಮಾಧಾನದಿಂದ ಇರಲು ಸಾಧ್ಯವಿಲ್ಲ. ನಾನು ಬಹಳ ದುಃಖಿ ಎಂದುಕೊಳ್ಳುವುದು ಒಂದು ಬಗೆಯ ನೀಚತನವೇ ಸರಿ.
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಇದೇ ರೀತಿಯ ಸ್ಫೂರ್ತಿದಾಯಕ ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.